ಹಲೋ ಫುಡೀಸ್, ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಎಷ್ಟು ಮುಖ್ಯನೋ ಅದು ತಿಂದಾದಮೇಲೆ ನಾವು ಬೇರೆ ಕೆಲಸ ಮಾಡ್ತೀವಲ್ಲ, ಒಬ್ಬಟ್ಟು ಕೂಡ ಅಷ್ಟೇ ಮುಖ್ಯ. ಬನ್ನಿ, ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಸುಲಭವಾಗಿ ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಎಲೆಯಲ್ಲಿ ಏನೆಲ್ಲ ಐಟಮ್ ಇದೆ ನೋಡಿ, ಎಲ್ಲ ರೆಸಿಪಿನೂ ಚಾನಲಲ್ಲಿದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ, ಚಿತ್ರಾನ್ನ, ಹಾಗೆ ಒಬ್ಬಟ್ಟು ಸಾರು, ಅನ್ನ ಮತ್ತು ಮೊಸರನ್ನ, ಹಪ್ಪಳ, ಹಾಗೆ ಮಸಾಲೆ ವಡೆ ಬರುತ್ತಲ್ಲ ಕಡಲೆಬೇಳೆದು, ಅದೂ ಸಹ ಎಲ್ಲ ರೆಸಿಪಿದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಒಬ್ಬಟ್ಟು ಮಾಡೋದು ಮಾತ್ರ ನೋಡ್ಕೊಳ್ಳೋಣ. ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನೋಡಿ, ಈ ಗ್ಲಾಸಲ್ಲಿ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ ಒಂದು ಗ್ಲಾಸಷ್ಟು. ಹಾಗೆ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಬೇಳೆಗಳಲ್ಲಿ ಸಾಕಷ್ಟು ಕೆಮಿಕಲ್ಸ್ ಮಿಕ್ಸ್ ಮಾಡಿರ್ತಾರೆ, ಸೊ ಚೆನ್ನಾಗಿ ಇದನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ಇದನ್ನು ತೊಳ್ಕೊಬೇಕಾಗತ್ತೆ. ನೋಡಿ, ತೊಳೆದಾದ್ಮೇಲೆ ನಾವು ನೀರನ್ನ ಸೇರಿಸ್ಕೊಂಡು ಈಗ ಒಂದು ಕಪ್ ಬೇಳೆ ತೊಗೊಂಡಿದ್ರೆ ಒಂದು ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊಂಬಿಟ್ಟು ಅದನ್ನ ಕುದೀಲಿಕ್ಕೆ ಇಡೋಣ. ಅಷ್ಟರಲ್ಲಿ ನೋಡಿ, ಒಂದು ಹೋಳು ನಾನಿಲ್ಲಿ ತೆಂಗಿನಕಾಯಿನ ತಗೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಮಿಕ್ಸಿಗೆ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಬೇ ಬೇಳೆನೂ ಬೇಯಲಿಕ್ಕೆ ಸ್ಟಾರ್ಟ್ ಆಯಿತು. ಮೇಲೆ ಬರ್ತಕ್ಕಂಥ ವೈಟ್ ಕಲರ್ ಏನಿದೆ ಅದನ್ನೆಲ್ಲ ತೆಗಿತಾ ಬನ್ನಿ. ನೋಡಿ, ಬೇಳೆ ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ಇನ್ನೊಂದು ಐದು ನಿಮಿಷ ಬೇಯಬೇಕಂತ ಅನಿಸ್ತಾ ಇದೆ. ಇನ್ನೊಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಬೇಳೆ ಸಕ್ ಕಂಪ್ಲೀಟಾಗಿ ಬೆಂದ್ಕೊಂಡಿದೆ. ಈಗ ಒಂದು ಸ್ಟ್ರೈನರ್ ತೊಗೊಂಡು ಬೇಳೆ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಇನ್ನೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾವು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿವಿ ತೊಗೊಂಡಿದ್ವಿ ನೋಡಿ, ಅದೇ ಕಪ್ಪಲ್ಲಿ ಒಂದು ಕಾಲು ಅಥವಾ ಒಂದೂವರೆ ಕಪ್ಪಷ್ಟು ಬೆಲ್ಲ, ನಿಮ್ಮ ಸ್ವೀಟ್ಗೆ ಅನುಗುಣವಾಗಿ ನೀವು ತೊಗೋಬೋದು. ನಾನಿಲ್ಲಿ ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಬೆಲ್ಲ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಂಡು ಬೆಲ್ಲ ನೀಟಾಗಿ ಕರಗೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಗನೆ ಕರಗಿಬಿಡತ್ತೆ ಒಂದು ಎರಡು ಮೂರು ನಿಮಿಷದಲ್ಲಿ. ನೋಡಿ, ಈಗ ಬೆಲ್ಲ ಕರಗ್ತಾ ಬಂತು. ಬೆಲ್ಲ ಕರಗಿದ್ದಾದಮೇಲೆ ನಾವು ಮುಂಚೆನೇ ಮಿಕ್ಸಿ ಮಾಡಿ ರೆಡಿ ಇಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಅದನ್ನು ಸಹ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ಹದ ನೀವು ಅಂದರೆ ಈ ಸ್ಟೆಪ್ನ ಮಿಸ್ ಮಾಡಬೇಡಿ. ಇದನ್ನು ಎಷ್ಟು ಚೆನ್ನಾಗಿ ಕುದಿಸ್ಕೊತೀರಾ ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಜೊತೆಗೆ ಭಾಳ ದಿನ ಹೂರ್ಣ ಇಟ್ಟರೂ ಕೆಡೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈಗ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದೆ ಅದು. ಈಗ ಇದಕ್ಕೆ ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ನಂತರ ನಾವು ಮುಂಚೆನೇ ಬೇಳೆ ನೀರೆಲ್ಲ ಸಪ್ರೇಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಬೇಳೆನೂ ಸಹ ಹಾಕ್ಕೊಂಡು ಇದಕ್ಕೆ ಇದರಲ್ಲಿರ್ತಕ್ಕಂಥ ನೀರೆಲ್ಲ ಸಂಪೂರ್ಣವಾಗಿ ಸುಂಡಬೇಕು, ಅಂದರೆ ಎಲ್ಲ ಎವಾಪ್ರೇಟ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಂತರ ನೋಡಿ, ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಫುಲ್ ತಣ್ಣಗಾದರೆ ತಣ್ಣಗಾಗೋ ತನಕ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿರುವಾಗಲೇ ನೋಡಿ ಈ ರೀತಿ ನುಣ್ಣಗೆ ರುಬ್ಕೊಬರ್ಬೇಕಾಗತ್ತೆ. ಎಲ್ಲನೂ ಈಗ ಹೂರ್ಣ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಹೂರ್ಣ ರೆಡಿ ಆಯ್ತಲ್ಲ, ಈಗ ಕಣಕನ ರೆಡಿ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಪಿಂಚಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ನೂರು ಗ್ರಾಮಷ್ಟು ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ. ನಾವು ಇದಕ್ಕೆ ಕಣಕ ಅಂತ ಹೇಳ್ತೀವಿ ಮೈದಾ ಹಿಟ್ಟಿನ ಮಿಶ್ರಣಕ್ಕೆ. ನೀವೇನು ಹೇಳ್ತೀರಾ ಕಮೆಂಟಲ್ಲಿ ತಿಳಿಸಿ.
ಹಾಗೆ ಒಂದು ಕಾಲು ಸ್ಪೂನಷ್ಟು ನೋಡಿ ಅರಿಶಿನ ಹಾಕಿಬಿಟ್ಟು ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಅದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಕೈಗೆ ಅಂಟೋ ರೀತಿಯಲ್ಲಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಈ ಹದಕ್ಕೆ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ನಿಮಗೆ ಒಬ್ಬಟ್ಟು ಅನ್ನೋದು ಬರುತ್ತೆ. ಮೇಲಿಂದ ನೋಡಿ ಒಂದೆರಡು ಸೌಟಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಮ್ಮೆ ನಾದ್ಬಿಟ್ಟು ಇದಕ್ಕೆ ಒಂದು ಸುಮಾರು ಅಂದರೆ ಒಂದು ತ್ರೀ ಅವರ್ಸ್ ಆದರೂ ಚೆನ್ನಾಗಿ ನೆನ್ಕೋಬೇಕಾಗತ್ತೆ. ಇದು ನಿಮ್ಮ ಹತ್ರ ಸಮಯ ಇತ್ತಂದರೆ ನಾಲ್ಕು ಅವರ್ ಆದರೂ ನೆನೆಸಿ ಅಥವಾ ಎರಡು ಅವರಲ್ಲಿ ನೆನೆಸಿ ಸಹ ಮಾಡ್ಕೊಬೋದು. ಬಟ್ ಕಣಕ ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಅನ್ನೋದು ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ತ್ರೀ ಅವರ್ಸ್ ಆದಮೇಲೆ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಕಣಕ ಎಷ್ಟು ಚೆನ್ನಾಗಿ ನಾದ್ತೀರಾ ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರುತ್ತಂತ ಹೇಳ್ಬೋದು. ನೋಡಿ, ಈಗ ನಾವು ಯಾವ ಸೈಜಲ್ಲಿ ಒಬ್ಬಟ್ಟು ಮಾಡ್ತೀವಿ ಆ ರೀತಿ ನೀವು ಕಣಕನ ತೊಗೋಬೇಕಾಗತ್ತೆ. ಇದನ್ನೊಮ್ಮೆ ತೊಗೊಂಡಾದಮೇಲೆ ಸ್ವಲ್ಪ ಅಗಲ ಮಾಡಿಕೊಂಡು ನಾವು ಕಣಕ ಎಷ್ಟು ತೊಗೊಂಡಿದ್ದೀವಿ ನೋಡಿ, ಅದರಿಂದ ಸ್ವಲ್ಪ ಜಾಸ್ತಿ ಹೂರ್ಣನ ತೊಗೋಬೇಕಾಗತ್ತೆ. ನಾನೊಂದು ಪ್ಲಾಸ್ಟಿಕ್ ಶೀಟ್ಗೆ ಎಣ್ಣೆ ಹಚ್ಕೊಂಡು ರೆಡಿ ಇಟ್ಕೊಂಡಿದ್ದೆ. ಅದ್ರ ಮೇಲೆ ಕಣಕ ಇಟ್ಬಿಟ್ಟು ಸ್ವಲ್ಪ ಈಗ ತಟ್ಕೋತಾ ಇದ್ದೀನಿ. ಅದರಲ್ಲಿನೇ ಈಗ ಹೂರ್ಣನೂ ಅಷ್ಟೇ, ನಾವು ಎಷ್ಟು ಕಣಕ ತೊಗೊಂಡಿದ್ದೀವಿ ಅದರಿಂದ ಒಂದು ಸ್ವಲ್ಪ ಜಾಸ್ತಿ ಹೂರ್ಣನೂ ಸಹ ಹಾಕ್ಕೊಂಡು ಈಗ ಇದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿ ಆದಮೇಲೆ ಈಗ ನೋಡಿ ನಾವು ಎಷ್ಟು ತೆಳ್ಳಗೆ ಬೇಕು ಅಥವಾ ಎಷ್ಟು ದಪ್ಪ ಬೇಕು ಆ ರೀತಿ ನಾವು ಒಬ್ಬಟ್ಟನ್ನ ತಟ್ಕೊಂಡ್ರೆ ಆಯಿತು. ಇದನ್ನೀಗ ಹೆಂಚು ಮೇಲೆ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ರೆಡಿ ಆಯಿತು.
ಹಾಗೆ ಮೃದುವಾಗಿರ್ತಕ್ಕಂಥ ಒಬ್ಬಟ್ಟು.
ನೀವು ಸಹ ಟ್ರೈ ಮಾಡಿ.